ಈ ದೇವಸ್ಥಾನವನ್ನು ನಿರ್ಮಿಸಿದವರು ಯಾರು ಗೊತ್ತಾ? ವಿಜಯನಗರದ ಪ್ರಖ್ಯಾತ ದೊರೆ ಶ್ರೀಕೃಷ್ಣದೇವರಾಯ. ಶ್ರೀಕೃಷ್ಣದೇವರಾಯನೇ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಅದು.
ಆತ್ಮೀಯರೇ ನಮಸ್ಕಾರ. ನಾವೀಗ ನಾಗಮಂಗಲದಿಂದ ದೊಡ್ಡ ಜಟಕ ಅನ್ನೋ ಒಂದು ಗ್ರಾಮಕ್ಕೆ ಹೋಗ್ತಾ ಇದ್ವಿ. ದೊಡ್ಡ ಜಟಕ ವಿಶೇಷ ಏನು ಅನ್ನೋದನ್ನು ಶ್ರೀಯುತ ಖಲೀಮುಲ್ಲಾ ನಾಗಮಂಗಲ ಅವರು ನಮಗೆ ವಿವರಣೆ ನೀಡ್ತಾರೆ. ಅವರು ಮೊದಲು ಸಂರಕ್ಷಣೆ ಮಾಡಿದ ದೇವಸ್ಥಾನ ಈ ಊರಿನಲ್ಲಿದೆ. ಯಾವತ್ತೂ ತಾವು ನಿರೀಕ್ಷೆ ಮಾಡದೇ ಇದ್ದಂಥ ಒಂದು ಕೆಲಸವನ್ನು ಅವರು ಮಾಡಿದ್ದು ಈ ದೊಡ್ಡ ಜಟಕ ಗ್ರಾಮದಲ್ಲಿ. ಈ ಗ್ರಾಮದ ವಿಶೇಷ ಏನು, ಏನೇನು ನಡೀತು ಇತ್ಯಾದಿಗಳ ಬಗ್ಗೆ, ಗ್ರಾಮದ ಇತಿಹಾಸದ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಡ್ತಾರೆ. ನಾವೀಗ ನಾಗಮಂಗಲದಿಂದ ಬೆಳ್ಳೂರು ಮುಖ್ಯ ರಸ್ತೆಯಿಂದ ಬಲಕ್ಕೆ ತಿರುಗಿಕೊಂಡು ದೊಡ್ಡ ಜಟಕ ಗ್ರಾಮದ ಹತ್ರ ಹೋಗ್ತಾ ಇದ್ದೀವಿ. ನಾವಿಲ್ಲಿ ಭೇಟಿ ನೀಡ್ತಾ ಇರುವಂಥ ದೇವಸ್ಥಾನ ಬಹಳ ವಿಶೇಷಗಳನ್ನ ಹೊಂದಿದೆ. ವಿಜಯನಗರ ಸಾಮ್ರಾಜ್ಯದ ಒಂದು ಇತಿಹಾಸಕ್ಕೆ ಈ ಒಂದು ದೇವಸ್ಥಾನ ತಳುಕು ಹಾಕ್ಕೊಂಡಿದೆ. ಬಹಳಷ್ಟು ಕೌತುಕದ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಖಲೀಮುಲ್ಲಾ ಅವರು ನಮ್ಮ ಜೊತೆ ಇದ್ದಾರೆ. ಇನ್ನೂ ವಿಶೇಷ ಅಂತ ಹೇಳಿದ್ರೆ, ಮೊದಲನೇ ಸಂಚಿಕೆಯಲ್ಲಿ ಅವರು ನೀಡಿದ ಮಾಹಿತಿ ಬಗ್ಗೆ ಅದ್ಭುತವಾದಂಥ ಪ್ರತಿಕ್ರಿಯೆಯನ್ನು ತಾವೆಲ್ಲ ನೀಡಿದ್ರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಚಾನಲ್ ವತಿಯಿಂದ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ವಿ. ನಾವೀಗ ಇನ್ನೇನು ಗ್ರಾಮದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ. ಬಹಳ ವಿಶೇಷವಾದ ಮಾಹಿತಿಗಳು ತೆರೆದುಕೊಳ್ತಾ ಹೋಗುತ್ತೆ. ದೊಡ್ಡ ಜಟಕ ಗ್ರಾಮ, ದೊಡ್ಡ ಜಟಕ ಅಂತ ಹೇಳಿ ಏನಕ್ಕೆ ಈ ಊರಿಗೆ ಹೆಸರು ಬಂತು, ಏನು ವಿಶೇಷತೆ ಇದೆ ಈ ಊರಿನಲ್ಲಿ, ಜೊತೆಗೆ ಇಲ್ಲಿರುವಂಥ ದೇಗುಲಗಳಲ್ಲಿ ಇರೋ ಅಡಗಿ ಕುಳಿತಿರುವಂಥ ಇತಿಹಾಸ ಏನು, ಈ ಊರಿನಲ್ಲಿ ಒಂದು ವೀರಗಲ್ಲಿದೆ, ಆ ವೀರಗಲ್ಲಿನ ವಿಶೇಷತೆ ಏನು, ಎಲ್ಲವನ್ನು ಅದ್ಭುತವಾಗಿ ನಿಮಗೆ ಈ ಸಂಚಿಕೆಯಲ್ಲಿ ತಿಳಿಸೋದಕ್ಕೆ ನಾವು ಬಹಳ ಕಾತುರರಾಗಿದ್ದೇವೆ. ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬನ್ನಿ, ಐತಿಹಾಸಿಕ ಮಹತ್ವ ಪಡೆದ ಒಂದು ಊರು ದೊಡ್ಡ ಜಟಕಕ್ಕೆ ನಾವು ಹೋಗೋಣ. ದೊಡ್ಡ ಜಟಕ ಅಂತಂದರೆ ನೀವೆಲ್ಲ ಭಾವಿಸೋದು ಜಟಕ ಗಾಡಿ ಅಂತ ಅಲ್ವಾ? ಆದರೆ ಅದ್ರ ವಿಚಾರಣೆ ಬೇರೆ ಇದೆ. ಕೇಳಿದ ತಕ್ಷಣ ನಿಮಗೆ ಹೌದಾ, ಹೀಗೂ ಉಂಟಾ ಅನ್ನೋ ಒಂದು ರೀತಿಯ ಮನೋಭಾವನೆ ನಿಮ್ಮನ್ನು ಒಂದು ಕುತೂಹಲದೆಡೆಗೆ ಕರೆದುಕೊಂಡು ಹೋಗುತ್ತೆ. ಇನ್ನೇನು ಬಂದೇ ಬಿಟ್ವಿ ನೋಡಿ. ಊರಿನ ಒಳಗಡೆ ಒಂದು ದೊಡ್ಡ ಮರ, ಆ ಮರದಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಸಿಗೋದೇ ಒಂದು ಅದ್ಭುತವಾದಂಥ ವಿಶೇಷವಾದಂಥ ಸ್ಥಳ. ಆ ಸ್ಥಳದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೀವಿ. Welcome to ದೊಡ್ಡ ಜಟಕ ಗ್ರಾಮ. ಸುಸ್ವಾಗತ ನಿಮ್ಮೆಲ್ಲರಿಗೂ.
ಬನ್ನಿ, ಇನ್ನೇನಕ್ಕೆ ತಡ, ಹೋಗೇ ಬಿಡೋಣ ಆ ದೇವಸ್ಥಾನದ ಹತ್ರ. ವಿವರಣೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ ಅಲ್ವಾ? ಹೌದು, ಈ ಊರಿನ ಬಗ್ಗೆ ವಿವರಣೆ ಹೆಚ್ಚಾಗಿ ನೀಡಬೇಕಾದಂಥ ಅಗತ್ಯ ಇದೆ. ನಾಗಮಂಗಲದಿಂದ ಹೆಚ್ಚು ಪರಿಚಯ ಇಲ್ಲದೆ ಇರೋಂಥ ಒಬ್ಬ ಮಾಸ್ಟ್ರು ಬಂದು ಒಂದು ದೇವಸ್ಥಾನದ ಬಗ್ಗೆ ಈ ಊರಿಗೆ ಸ್ಥಳೀಯರಿಗೆ ಮಾಹಿತಿ ನೀಡ್ತಾರೆ ಅನ್ನೋದೇ ಒಂದು ಕೌತುಕ. ಜೊತೆಗೆ ಊರಿನವರು ಎಷ್ಟು ಮಟ್ಟಿಗೆ ಇಂತಹ ವಿಚಾರಕ್ಕೆ ಸ್ಪಂದಿಸ್ತಾರೆ ಅನ್ನೋದು ಸಹಿತ ಬಹಳ ಪ್ರಶ್ನಾರ್ಥಕವಾದಂಥ, ಕುತೂಹಲಕರವಾದಂಥ ಒಂದು ವಿಚಾರ. ಇಂತಹ ವಿಚಾರಗಳನ್ನ, ಅದು ಒಂದು ದೇವಸ್ಥಾನದ ವಿಚಾರದಲ್ಲಿ ಇಂತಹ ಒಂದು ಜೀರ್ಣೋದ್ಧಾರದ ವಿಚಾರಕ್ಕೆ ಕೈ ಹಾಕುವಾಗ ಬಹಳಷ್ಟು ವಿಚಾರಗಳು, ಪ್ರಶ್ನೆಗಳು ಮೂಡುತ್ತವೆ. ಇವೆಲ್ಲಕ್ಕೂ ಉತ್ತರ ಕಂಡುಕೊಂಡು ಜನಗಳ ಜೊತೆ ಸೌಹಾರ್ದಯುತವಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಮಾಡೋದಕ್ಕೆ ಮುಂದಾಗಿದ್ದು ಶ್ರೀಯುತ ಖಲೀಮುಲ್ಲಾ ಅವರು. ಬಂದೇ ಬಿಟ್ವಿ ಅಲ್ವಾ ದೇವಸ್ಥಾನದ ಹತ್ರ, ಇನ್ನೇಕೆ ತಡ, ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ದೇವಸ್ಥಾನದ ವಿಚಾರಗಳನ್ನ ತಿಳ್ಕೊಳ್ತಾ ನಮ್ಮ ಒಂದು ಪಯಣನ ಮುಂದುವರ್ಸೋಣ. ಇನ್ನು ನಾವು ಬಂದಿದ್ದು ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿಯ ದೊಡ್ಡ ಜಟಕ ಗ್ರಾಮಕ್ಕೆ. ಗ್ರಾಮದ ಪಕ್ಕದಲ್ಲೇ ವಿಶಾಲವಾದಂಥ ಕೆರೆ ಇದೆ. ಗ್ರಾಮದ ಹೃದಯ ಭಾಗದಲ್ಲಿ ಒಂದು ಚೆನ್ನಕೇಶವ ದೇವಸ್ಥಾನ ಇದೆ. ಬಹಳ ಪಾಳು ಬಿದ್ದಿದ್ದಂಥ ದೇವಸ್ಥಾನ ಅಂತ ಊರಿನವರು ಹೇಳ್ತಾರೆ. ಈ ದೇವಸ್ಥಾನದ ಒಳಗಡೆ ನಾಯಿ ಮರಿ ಹಾಕಿತ್ತಂತೆ. ಯಾರೂ ಪೂಜೆ ಮಾಡೋರಿರಲಿಲ್ಲ. ಬಹಳ ವಿಶೇಷಗಳನ್ನಂತ ಪಡೆದಂಥ ಈ ದೇವಸ್ಥಾನದಲ್ಲಿ ಪಾಳು ಬಿದ್ದು ಯಾವುದೇ ರೀತಿಯ ಅಭಿವೃದ್ಧಿಯಾಗದೆ ಹಾಳು ಹಂಪೆಯ ದೇವಾಲಯಗಳಂತೆ ಈ ದೇವಸ್ಥಾನವೂ ಸಹಿತ ಹಾಳಾಗಿ ಶಿಥಿಲಗೊಂಡಿತ್ತು. ಇಂತಹ ಶಿಥಿಲವಾಗಿರುವಂಥ ದೇವಸ್ಥಾನದ ಇತಿಹಾಸನ ಅಭ್ಯಾಸ ಮಾಡಿ, ಈ ದೇವಸ್ಥಾನದ ಶಾಸನಗಳನ್ನ ಓದಿ, ದೇವಸ್ಥಾನಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಗ್ರಾಮಸ್ಥರಿಗೆ ತಿಳಿಸಿ, ಈ ಗ್ರಾಮಸ್ಥರ ಇತಿಹಾಸದ ಒಂದು ಬೆರಗನ್ನು ತಿಳಿಸಿ, ಊರಿಗೆ ಈ ದೇವಸ್ಥಾನದ ಅಗತ್ಯತೆಯನ್ನು ಜನರಿಗೆ ಮನವರಿಕೆ ಮಾಡಿಕೊಡೋ ಮೂಲಕ ಈ ಒಂದು ದೇವಸ್ಥಾನದ ಅಭಿವೃದ್ಧಿಯನ್ನು ಶ್ರೀಯುತ ಖಲೀಮುಲ್ಲಾ ಅವರು ಮಾಡಿದ್ದಾರೆ. ಹಾಗೆ ವಿಶಾಲವಾದಂಥ ದೇವಸ್ಥಾನ ಊರಿನ ಸಾಂಸ್ಕೃತಿಕ ಒಂದು ಹಿನ್ನೆಲೆಗೆ ಬಹಳ ವಿಶೇಷವಾಗಿದೆ ಅನ್ನೋದನ್ನು ಗ್ರಾಮಸ್ಥರಿಗೆ ಮನವರಿಕೆ ಮಾಡಿಕೊಟ್ಟಂಥ ಖಲೀಮುಲ್ಲಾ ಅವರು ದೇವಸ್ಥಾನದ ಜೀರ್ಣೋದ್ಧಾರ ಒಂದು ಮಾಡಿಸುವಂಥ ನಿಟ್ಟಿನಲ್ಲಿ ಗ್ರಾಮಸ್ಥರ ಮನವೊಲಿಸ್ತಾರೆ.
ಅಂತಹ ಮನವೊಲಿಕೆ ಕಾರ್ಯದಿಂದ ಇವತ್ತು ಈ ದೇವಸ್ಥಾನ ಈ ಸ್ಥಿತಿಯನ್ನು ತಲುಪಿ ಒಂದು ಆಕರ್ಷಕವಾದಂಥ ಚೆನ್ನಕೇಶವ ದೇವಸ್ಥಾನ ಇಲ್ಲಿ ನಿರ್ಮಾಣ ಆಗಿದೆ. ಬಹಳ ಸುಂದರವಾದಂಥ ನಿರ್ಮಾಣ, ಯಾವುದೇ ರೀತಿಯ ಪುರಾತನ ಶೈಲಿಗೆ ಧಕ್ಕೆ ಬಾರದ ರೀತಿಯಲ್ಲಿ ಈ ದೇವಸ್ಥಾನದ ರಚನೆಯನ್ನು ಉಳಿಸಿಕೊಂಡು ಜೊತೆಗೆ ಸಂಸ್ಕೃತಿಯನ್ನು ಮೆರೆಸುವಂಥ, ಗ್ರಾಮದ ಇತಿಹಾಸವನ್ನು ಮೆರೆಸುವಂಥ ಒಂದು ದೇವಾಲಯದ ಒಂದು ನೋಟವನ್ನು ನಾವು ಈ ದೊಡ್ಡ ಚಟಕ ಗ್ರಾಮದಲ್ಲಿ ಕಾಣಬಹುದಾಗಿದೆ. ಇವೆಲ್ಲ ಪ್ರವಾಸಿಗರ ಕಣ್ಣಿಗೆ ಕಾಣದೆ ಇರೋದು ಯಾಕಪ್ಪ ಅಂದರೆ ಹೆಚ್ಚಿನ ಪ್ರಚಾರ ಇಲ್ಲ. ಬಹಳಷ್ಟು ವಿಚಾರಗಳು, ಇತಿಹಾಸಗಳನ್ನು ಇಲ್ಲಿ ಸಾಂಸ್ಕೃತಿಕವಾಗಿ ಅಧ್ಯಯನ ಮಾಡೋದ್ರಲ್ಲಿ ನಾವು ಸೋತಿದ್ದೀವಿ. ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುವಂಥ ಬಹಳಷ್ಟು ಮಹನೀಯರಲ್ಲಿ ಒಂದು ಕಳಕಳಿಯ ಮನವಿ, ಪ್ರತಿ ರಾಜ್ಯೋತ್ಸವದಲ್ಲಿ ಇಂತಹ ಕರ್ನಾಟಕದಾದ್ಯಂತ ಇರುವಂಥ ಇಂತಹ ದೇವಾಲಯಗಳನ್ನ ಪ್ರತಿ ರಾಜ್ಯೋತ್ಸವದಲ್ಲಿ ಜಿಲ್ಲೆಗೆ ಐದೈದರಂತೆ ಅಭಿವೃದ್ಧಿಪಡಿಸೋದನ್ನು ನಮ್ಮ ಕನ್ನಡ ನಾಡಿನ ಇತಿಹಾಸಕ್ಕೆ ಬಹಳಷ್ಟು ಮೆರುಗು ದೊರಕುತ್ತೆ. ಜೊತೆಗೆ ಇತಿಹಾಸ ಉಳಿಸಿದ, ಕನ್ನಡ ನಾಡಿನ ಕೀರ್ತಿ ಬೆಳಗಿಸಿದ ಕೀರ್ತಿ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಅಂತಹ ನಿಟ್ಟಿನಲ್ಲಿ ಹೆಮ್ಮೆಯ ಕಾರ್ಯವನ್ನು ಮಾಡಿದಂಥ ಶ್ರೀಯುತ ಖಲೀಮುಲ್ಲಾ ಅವರು ಅಭಿನಂದನೆಗೆ ಅರ್ಹರು. ಹೆಮ್ಮೆಯ ಕನ್ನಡಿಗ ಅಂತ ಹೇಳಿ ನಾವೆಲ್ಲ ಎದೆ ತಟ್ಟಿ ಅವರನ್ನು ಅಭಿನಂದಿಸೋ ಒಂದು ಕಾರ್ಯ ಮಾಡಬೇಕಾಗಿದೆ. ಒಂದು ಜಿ ಶಿವರುದ್ರಪ್ಪನವ್ರದ್ದು ಒಂದು ಹಾಡಿದೆ, ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ ಅಂತ. ಹಾಗೆ ಖಲೀಮುಲ್ಲಾ ಅವರು ಯಾವುದೇ ಪ್ರಚಾರವನ್ನು ಬಯಸದೆ ತಮ್ಮ ಪಾಡಿಗೆ ತಾವು ನಾಡಿನ ಇತಿಹಾಸದ ಸಾಂಸ್ಕೃತಿಕವನ್ನು ಉಳಿಸುವ ನಿಟ್ಟಿನಲ್ಲಿ, ಇತಿಹಾಸ ಸ್ಮಾರಕಗಳನ್ನ ಉಳಿಸುವ ನಿಟ್ಟಿನಲ್ಲಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಶ್ರಮಿಸ್ತಾ ಇದ್ದಾರೆ. ಅವತ್ತು ಮಕ್ಕಳಿಗೆ ಪಾಠ ಹೇಳಿಕೊಟ್ಟಂಥ ಮಾಸ್ಟ್ರು ಇಂದು ಈ ಹಳ್ಳಿಗಳ ಸಮಾಜಕ್ಕೆ ಸಾಮಾಜಿಕವಾಗಿ ಎಲ್ಲರಿಗೂ ತಿಳುವಳಿಕೆ ನೀಡೋದ್ರ ಮೂಲಕ ಜೀವನದ ಪಾಠ, ಸಾಂಸ್ಕೃತಿಕ ಪಾಠವನ್ನು ಕನ್ನಡ ನಾಡಿನ ಜನಗಳಿಗೆ ಹೇಳ್ಕೊಡ್ತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥ ವಿಷಯ. ಇಂತಹ ಹೆಮ್ಮೆಯ ಕನ್ನಡಿಗನ ಸಾಹಸದ ಎರಡನೇ ಸಂಚಿಕೆಗೆ ನಿಮಗೆ ಸ್ವಾಗತ.
ಸ್ಥಿತಿ ನೋಡೋಕ್ಕಾಗ್ತಾ ಇರಲಿಲ್ಲ. ಆ ಕಂಬಗಳು, ಆ ಕಂಬಗಳಲ್ಲಿ ಆ ದನ ಕರನೆಲ್ಲ ಕಟ್ಟಾಕಿದ್ರು. ಒಳಗಡೆ ಹೋಗೋಕ್ಕೂ ಸಹ ಅವಕಾಶ ಆಗ್ತಾ ಇರಲಿಲ್ಲ, ಆ ರೀತಿ ಇತ್ತು ಇದು. ಆಗ ನಾನು ಏನು ಮಾಡಿದೆ, ಇಲ್ಲಿ ಒಬ್ಬರು ವಕೀಲರಿದ್ರು, ವಯಸ್ಸಾಗಿತ್ತು, 70 ವರ್ಷ ವಯಸ್ಸಾಗಿತ್ತು. ಆ ವಕೀಲರ ಮನೆಗೆ ಹೋಗಿ, ಏನಪ್ಪ ಈ ರೀತಿ ಇದೆಯಲ್ಲ ಈ ದೇವಸ್ಥಾನ, ಇದನ್ನ ಶ್ರೇಯಸ್ಸಾಗುತ್ತಾ ನಿಮಗೆ, ಈ ಥರ ಬಿಟ್ಟಿದ್ದೀರಲ್ಲ ಅಂತ ಕೇಳಿದಾಗ, ಆಯಿತು ಮಾಡ್ಬೋದು, ಮಾಡೋದಕ್ಕೆ ಹಣ ಬೇಕಲ್ಲ, ಏನು ಮಾಡೋದು? ಹಾಗೆ ಪ್ರತಿಯೊಬ್ಬರು ನಾನು ಅವ್ರಿಗೆ ಹೇಳಿದೆ, ಧರ್ಮಸ್ಥಳದ ಧರ್ಮೋತ್ಥಾನ ಟ್ರಸ್ಟಿಂದು ಅದಕ್ಕೆ ಸುಮಾರು 4 ಲಕ್ಷ ರೂಪಾಯಿನ ಏನೋ ಕಟ್ಟಬೇಕಾಯ್ತು ಇದಕ್ಕೆ. ಅದರಲ್ಲಿ ನಮ್ಮ ಶಾಸಕರು 1 ಲಕ್ಷ ರೂಪಾಯಿನ ಕೊಟ್ಟರು, ಬಾಕಿದೆಲ್ಲ ಎಲ್ಲ ಇದು ಮಾಡೋದು. ಈ ಊರಿನ ಇತಿಹಾಸ ಹೇಳಬೇಕಾದ್ರೆ ತುಂಬಾ ಚೆನ್ನಾಗಿದೆ.
ಹಾಂ ಸರ್.
ಈ ಊರಿನ ಹೆಸರು ದೊಡ್ಡ ಜಟಕ. ಇಲ್ಲಿಂದ 1-2 ಕಿಲೋಮೀಟರ್ ದೂರದಲ್ಲಿ ಚಿಕ್ಕ ಜಟಕ ಅಂತನೂ ಸಹ ಒಂದು ಊರಿದೆ, ಹಳ್ಳಿ ಇದೆ. ಇದು ಜಟಕ ಅಂದ್ರೆ ಇಲ್ಲಿ ಜಟಕ ಹೊಡೆಯೋರಿದ್ರು ಅಂತ ಅಲ್ಲ, ಇದು ಜಟ್ಟಿಗ, ಜಟ್ಟಿಗ ಅಂತ ಹೆಸರು. ಅಣ್ಣ ತಮ್ಮಂದ್ರು ಇಬ್ರು ಜಟ್ಟಿಗಳಿದ್ರು. ಅಣ್ಣನ ಹೆಸರು ಹಿರಿಯ ಜಟ್ಟಿಗ, ತಮ್ಮನ ಹೆಸರು ಕಿರಿಯ ಜಟ್ಟಿಗ ಅಂತ. ಈ ರೀತಿ ಇದ್ದಿದ್ದು ಜಟ್ಟಿಗ ಅಂತ. ಈ ಇಬ್ಬರ ಹೆಸರಲ್ಲೂ ಸಹ ಒಂದೊಂದು ಗ್ರಾಮ ಇದೆ. ಆದ್ರೆ ಒಂದು ಮುಖ್ಯವಾದ ವಿಷಯ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನವನ್ನ ನಿರ್ಮಿಸಿದವರು ಯಾರು ಗೊತ್ತಾ? ವಿಜಯನಗರದ ಪ್ರಖ್ಯಾತ ದೊರೆ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯನೇ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ. ಅದು ಶಾಸನ ಇದೆ ಒಳಗಡೆ, ಶಾಸನ ತೋರಿಸ್ತೀನಿ ನಿಮಗೆ. ಅಂದ್ರೆ ಚಿನ್ನಾದೇವಿಪುರ. ಅದನ್ನು ನಾನು ಇತಿಹಾಸ ಅಕಾಡೆಮಿಯಲ್ಲಿ ಆ ಶಾಸನ ಕಂಡುಹಿಡಿದು ಆ ಪೇಪರ್ನ ಪ್ರೆಸೆಂಟ್ ಮಾಡಿದ್ದೀನಿ. ಈತ ಈ ದೇವಸ್ಥಾನ ಕಟ್ಟಿ, ಈಗ ನಾವು ತಾಜ್ ಮಹಲ್ ಅಂತೀವಿ, ತಾಜ್ ಮಹಲ್ ಯಾಕೆ ಕಟ್ಟಿದ್ರು ಅನ್ನೋದು ಪ್ರಶ್ನೆ ಬರ್ತದೆ. ಅವನು ದೊರೆ ತನ್ನ ಪ್ರೀತಿ ಪಾತ್ರರಾದ ಹೆಂಡತಿಯ ನೆನಪಿನಲ್ಲಿ ಇದನ್ನು ಕಟ್ಟಿಸ್ತಾ ಅಂತಾರೆ. ಅದೇ ರೀತಿ ಈ ದೇವಸ್ಥಾನವೂ ಈ ಶ್ರೀಕೃಷ್ಣದೇವರಾಯ ಈ ದೇವಸ್ಥಾನವನ್ನ ನಿರ್ಮಿಸಿ ಇದಕ್ಕೆ ತನ್ನ ಹೆಸರು, ತನ್ನ ಪತ್ನಿ ಹೆಸರು ಚಿನ್ನಾದೇವಿ, ಚಿನ್ನಾದೇವಿಪುರ ಅಂತ ಹೆಸರಿಡ್ತಾನೆ ಇದಕ್ಕೆ. ಚಿನ್ನಾದೇವಿಪುರ ಅಂತ. ನೀವು ಇದಕ್ಕೆ ತಿರುಪತಿ ದೇವಸ್ಥಾನಕ್ಕೆ ಹೋದ್ರೂ ಕೃಷ್ಣದೇವರಾಯನ ಎಡಬಲಗಳಲ್ಲಿ ಇಬ್ರು ಹೆಂಡತಿಯರಿದ್ದಾರೆ, ಶಿಲ್ಪ ಇದೆ. ಒಂದು ತಿರುಮಲ ದೇವಿ, ಇನ್ನೊಬ್ರು ಚಿನ್ನಾದೇವಿ ಅಂತ. ಬಲಭಾಗದಲ್ಲಿರೋದೇ ಚಿನ್ನಾದೇವಿ. ಹಾಗಾದ್ರೆ ತುಂಬಾ ಹತ್ತಿರದವಳು ಅಂತ ಹೇಳ್ಬೋದು. ಆಕೆ ಕೆಲವರ ಪ್ರಕಾರ ಆಕೆ ಒಬ್ಳು ನೃತ್ಯಗಾರ್ತಿ ಅಂತ ಹೇಳ್ತಾರೆ, ಡ್ಯಾನ್ಸರ್ ಅಂತಾರೆ. ಇನ್ ಕೆಲವರು ಇಲ್ಲ, ಶ್ರೀರಂಗಪಟ್ಟಣದ ಒಡೆಯ ಇರ್ತಾನಲ್ಲ ಅವನ ಮಗಳು ಅಂತ. ನಮ್ಮ ಇವರು ಡಾಕ್ಟರ್ ಪರಶಿವಮೂರ್ತಿಯವರು ಈಗ ಹಂಪಿ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿದಾರಲ್ಲ, ಅವರು ಇದ್ರ ಬಗ್ಗೆ ವಿಸ್ತೃತವಾಗಿ ಬರೆದಿದ್ದಾರೆ ಈ ಚಿನ್ನಾದೇವಿಯ ಬಗ್ಗೆ. ಆ ಲೇಖನ ನಾನು ಓದಿದ್ದೇನೆ. ಹೀಗೆ ಇದು ಈ ಹೆಸರನ್ನು ಚಿನ್ನಾದೇವಿಪುರ ಅಂತ ಕರೀತಾನೆ. ಆದರೆ ಇದು ಇನ್ನೂ ದೊಡ್ಡ ಜಟಕ ಹಾಗೇನೆ ಇದೆ.
ನಾನು ಬಂದೆ. ನಂತರ ಈ ಧರ್ಮಸ್ಥಳಕ್ಕೆ ಇಲ್ಲಿಯ ಜನರನ್ನೆಲ್ಲ
ಇಲ್ಲಿ ಯಾರೋ ಜಟ್ಟಿ ವಾಸ ಮಾಡ್ತಾ ಇದ್ರ?
ಜಟ್ಟಿಗಳು ಇಬ್ರು ಅಣ್ಣ ತಮ್ಮಂದ್ರು. ಜಟ್ಟಿಗಳು.
ದೊಡ್ಡ ಜಟ್ಟಿಗ, ಸಣ್ಣ ಜಟ್ಟಿಗ.
ಅಲ್ಲಿ ಇದರಲ್ಲಿ ಶಾಸನದಲ್ಲೇ ಇದೆ, ಹಿರಿಯ ಜಟ್ಟಿಗ ಕಿರಿಯ ಜಟ್ಟಿಗ ಅಂತ ಇದೆ. ಶಾಸನ ಇದೆ.
ಇಲ್ಲಿದೆಯಾ ಶಾಸನ?
ಶಾಸನ ಇದೆ. ಇಲ್ಲಿ ಒಬ್ರು ಮನೆಯಲ್ಲಿ ಇದ್ದಂತ ತಾಮ್ರ ಶಾಸನದಲ್ಲಿ ಅದರ ಉಲ್ಲೇಖ ಇದೆ. ಬಳಗೆರೆಪುರ ಅಂತ ಅಲ್ಲಿ ಒಂದು ಊರಿತ್ತಲ್ಲ, ಅಲ್ಲಿಯ ಶಾನ್ಭೋಗರ ಹತ್ರ ಒಂದು ತಾಮ್ರ ಶಾಸನ. ಆ ತಾಮ್ರ ಶಾಸನದಲ್ಲಿ ಇದಿದೆ ಉಲ್ಲೇಖ, ಹಿರಿಯ ಜಟ್ಟಿಗ ಮತ್ತೆ ಕಿರಿಯ ಜಟ್ಟಿಗ ಅನ್ನೋ ಹೆಸರು ಅದರಲ್ಲಿದೆ. ಅದನ್ನ ನಿರ್ಮಿಸ್ತಾನೆ. ತುಂಬಾ ಶಿಥಿಲವಾಗಿತ್ತು. ಮತ್ತೆ ಇಲ್ಲಿ ತಾವು ಏನ್ ನಿಂತಿದ್ದೀರಾ ಈಗ, ಅಲ್ಲಿ ಒಂದು ಮನೆ ಇತ್ತು. ಆ ಮನೆಯ ಅವಶೇಷಗಳು ನಿಮ್ಗೆ ಈಗಲೂ ಕಾಣ್ತವೆ. ಜನ ಇದನ್ನ ಅವ್ರಿಗೆ, ಆ ಮನೆಯವರಿಗೆ ಬೇರೆ ಒಂದು ಜಾಗ ಕೊಟ್ಟು ಈ ಜಾಗವನ್ನ ಅವ್ರು ಉಳಿಸ್ಕೊಂಡ್ರು. ಅದು ಹಾಗೆ ಉಳಿದಿದೆ ಅದು. ಇದನ್ನ ಧರ್ಮಸ್ಥಳದವರು ಮಾಡಿದ್ರು, ಬಂದು ಬಹಳ ಚೆನ್ನಾಗಿ ಮಾಡಿದ್ದಾರೆ ಇದು ಕೆಲಸ ಎಲ್ಲ. ತುಂಬಾ ಚೆನ್ನಾಗಿದೆ. ವಿಜಯನಗರ ಕಾಲದ್ದು. ನಾವು ಯಾವುದೇ ಒಂದು ಹೊಯ್ಸಳರ ಕಾಲದ ದೇವಾಲಯವನ್ನ ನಾವು ನಮ್ಗೆ ನೋಡಕ್ಕೆ ಇವತ್ತು ಸಿಕ್ಕಿದೆ ಅಂದ್ರೆ ಅದು ವಿಜಯನಗರದಿಂದ. ಯಾಕಂದ್ರೆ ಹೊಯ್ಸಳರು ಬಳಪದ ಕಲ್ಲಿನಲ್ಲಿ ದೇವಾಲಯಗಳನ್ನ ಕಟ್ಟೋದು, ಯಾವುದೇ ರಕ್ಷಣೆ ಇರಲಿಲ್ಲ. ವಿಜಯನಗರ ಕಾಲದವ್ರು ಏನ್ ಮಾಡಿದ್ರು ಅಂದ್ರೆ ಆ ದೇವಸ್ಥಾನದ ಸುತ್ತ ಅದನ್ನ ವಿಸ್ತರಿಸಿ ಕಟ್ಟೋದು, ಪ್ರಾಂಗಣವನ್ನ ರಚಿಸೋದು, ಅದಕ್ಕೆ ಕಾಂಪೌಂಡ್ ತರ ಗೋಡೆಗಳನ್ನೆಲ್ಲ ಕಟ್ಟಿ ಆ ದೇವಸ್ಥಾನಕ್ಕೆ ಒಂದು ರಕ್ಷಣೆ ದೊರೆಯಾಗಿ ಮಾಡಿದ್ದಾರೆ. ಗ್ರಾನೈಟ್ ಕಲ್ಲನ್ನ ಬಳಸಿದ್ರು ಯಾರು? ವಿಜಯನಗರ. ಹಾಗಾಗಿ ಇದು ಸಹ ಗ್ರಾನೈಟ್ ಕಲ್ಲಿನ ಅಲ್ಲಿ ಇರುವಂತಹ ಒಂದು ದೇವಸ್ಥಾನ. ದೇವಸ್ಥಾನದ ಒಳಗಡೆ ಹೋಗೋಣ.
ಖಂಡಿತ. ಸೊ ಮುಂದ್ಗಡೆಯಿಂದ ನೀವು ಒಂದು ವಿಶೇಷ ಏನಾದ್ರು ಹೇಳೋದಕ್ಕಾಗುತ್ತಾ ದೇವಸ್ಥಾನದ?
ಏನ್ ಹೇಳಿ?
ಮುಂದ್ಗಡೆ ಪ್ರಾಂಗಣದ ಏನಾದ್ರು?
ಮಾಡಿ ನೀವು ಸ್ವಲ್ಪ ಶಬ್ದ ಏನಾದ್ರು ಮಾಡಿ.
ಇಲ್ಲೊಂದು ಕಾಲ್ ಗಂಟೆ ಮುಗೀತು. ಇದೆಲ್ಲ ಬಿದ್ದೋಗಿತ್ತು ತಾವು ಇದು ಇದ್ದಾಗ.
ಇದು ಈ ಕಂಬಗಳಿತ್ತು, ಈ ಚಪ್ಪಡಿ ಕಲ್ಲುಗಳು ಇರ್ಲಿಲ್ಲ. ಎಲ್ಲ ಇಲ್ಲೆಲ್ಲ ಹುಲ್ಲು ಬೆಳ್ಕೊಂಡಿತ್ತು. ಮತ್ತೆ ಆ ಜಾಗ ಸಹ ಇರ್ಲಿಲ್ಲ.
ಸೊ ನೀವು ಹೇಳಿದ ಮನೆ ಇದು?
ಈ ಮನೆ. ಈ ಮನೆ ಇಲ್ಲಿವರೆಗೂ ಇತ್ತು ಅದು.
ಓ, ಇಲ್ಲಿವರೆಗೂ ಇತ್ತು.
ಇಲ್ಲಿವರೆಗೂ ಇತ್ತು. ಅದನ್ನ ಅವ್ರಿಗೆ ಬೇರೆ ಬೇರೆ ಜಾಗ ಕೊಟ್ಟು ಅವ್ರಿಗೆ ಇದ್ ಮಾಡಿದ್ದಾರೆ. ಅವ್ರು ಅಲ್ಲಿ ಮನೆ ಕಟ್ಕೊಂಡು ಇಟ್ಬಿಟ್ಟಿದ್ದಾರೆ. ಈ ಹಳೆ ಮನೆ ಹಾಗೇನೆ ಇದೆ. ಮತ್ತೆ ಅದನ್ನು ಸಹ ವಿಸ್ತರಿಸಿದ್ದಾರೆ. ಬೇರೆ ಬೇರೆ ಜಾಗ ಇತ್ತು, ಅದನ್ನು ಸಹ ವಿಸ್ತರಿಸಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಮೇಂಟೆನೆನ್ಸ್ ಮಾಡ್ತಾರೆ. ಆ ನೋಡಿ ಅಲ್ಲಿ ಟೂ ವೀಲರ್ ಇದೆಯಲ್ಲ, ಅಲ್ಲೇ ಯಾರೋ ಒಬ್ರು ಮಹಿಳೆ ಕೂತ್ಕೊಂಡಿದ್ರು. ಒಳಗಡೆ ಹೋಗ್ಬೇಡಿ ನೀವು, ಒಳಗಡೆ ನಾಯಿ ಮರಿ ಹಾಕಿದೆ ಅಂತ.
ನಾಯಿ ಮರಿ. ಓಕೆ.
ಆಮೇಲೆ ಬಂದು ಯಾರೋ ನಾಯಿನ ಓಡಿಸಿದ್ರು, ನಾನು ಒಳಗಡೆ ಹೋದೆ.
ಹ್ಮ್ ಹ್ಮ್
ಈಗ ನೋಡಿ, ಇದು ಈ ರೀತಿ ವಿಜಯನಗರ ಕಾಲದಲ್ಲಿ ಇದು ವಿಶೇಷತೆ ಇದೆ.
ಹ್ಮ್ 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 ಹ್ಮ್
ಮುಂದೆ ಮಂಟಪ, ಮುಖ ಮಂಟಪ ಇದೆಯಲ್ಲ ಇದು, ಮತ್ತೆ ಇದನ್ನೇ ಸುತ್ತ ಕಟ್ಟಿದ್ರೆ ಅದು ಪ್ರಾಕಾರ ಆಗ್ತಾ ಇತ್ತು, ಪ್ರಾಕಾರ ಆಗ್ತಾ ಇತ್ತು.
ಹ್ಮ್ ಹೌದು.
ಎತ್ತರವಾದ ಈ ತರ ಕಟ್ಟಿದ್ದಾರೆ. ನಮ್ಮ ನಾಗಮಂಗಲದ ಕೇಶವ ಸ್ವಾಮಿ ದೇವಸ್ಥಾನದಲ್ಲೂ 18 ಅಡಿ ಎತ್ತರದ ಕಂಬಗಳಿದೆ ಪ್ರಾಕಾರದಲ್ಲಿ, ವಿಜಯನಗರ ಕಾಲದಲ್ಲಿ ಆಗಿದ್ದು.
ಹ್ಮ್ ಹ್ಮ್ ನೋಡಿ, ಗಂಗರ ಕಾಲಕ್ಕೂ ಇದಕ್ಕೂ ವ್ಯತ್ಯಾಸ ಅಂತಂದ್ರೆ ಇದ್ರ ಬಾಗಿಲುಗಳು ದೊಡ್ಡದಾಗಿದೆ.
ಹೌದೌದು, ಬಾಗಿಲು. ನಂತರ ಹೊಯ್ಸಳರು, ವಿಜಯನಗರದ ಅರಸರು ಎಲ್ಲ ಬಂದ್ರಲ್ಲ, ಇವರು ಬಾಗಿಲನ್ನ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಸಹ ನಮ್ಮ ಹೊಯ್ಸಳರು ಬಾಗಿಲವಾಡ ಇದೆಯಲ್ಲ, ಅದ್ಭುತವಾಗಿ ಅದರ ಕೆತ್ತನೆ, ಹೂ ಬಳ್ಳಿಗಳು, ಹಂಸ ಬಳ್ಳಿ, ಹಂಸದ ಚಿತ್ರ ಇದೆಲ್ಲ ಮಾಡಿದ್ದಾರೆ ಹೊಯ್ಸಳರ ಕಾಲ.
ಹ್ಮ್ ಓಕೆ. ಹ್ಮ್ ಓಕೆ.
ವಿಜಯನಗರ ಕಾಲದಲ್ಲಿ ಮತ್ತೆ ಇನ್ನೊಂದು ವಿಶೇಷತೆ ಇದೆ, ಏನಂದ್ರೆ ಇದು ಚೆನ್ನಕೇಶವ ದೇವಸ್ಥಾನ.
ಹ್ಮ್
ಈ ಊರಲ್ಲಿ ಬಹುತೇಕ ಜನ ಇರೋದು ವೀರಶೈವರು,
ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ವೀರಶೈವರಿದ್ದಾರೆ. ಆದರೂ ಸಹ ಚೆನ್ನಕೇಶವ ದೇವಸ್ಥಾನವನ್ನು ಇವರು ಜೀರ್ಣೋದ್ಧಾರ ಮಾಡಿ ತುಂಬಾ ಆಸಕ್ತಿಯಿಂದ ಪೂಜೆ ಪುನಸ್ಕಾರಗಳೆಲ್ಲ ಇವತ್ತು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಇವತ್ತು ಮಾಡ್ತಾ ಇದ್ದಾರೆ. ಹಾ,
ಅದಕ್ಕೆ ಬೇರೆ ಬೇರೆ ಕಥೆ ಇದೆ, ಆ ಕಥೆಗಳೆಲ್ಲ ಹೇಳಿದ್ರೆ ವಿವಾದಕ್ಕೆ ಸಿಗಾಕೊಳ್ತೀವಿ, ನಮ್ಗೆ ಆಗ್ಬೇಕು.
ಅದು ಸರಿ.
ವಿಷ್ಣು ದೇವಸ್ಥಾನ ಆದ್ರೆ ನಿಷ್ಠೆಯಿಂದ ಇದನ್ನ ಮಾಡ್ಕೊಂಡು ಹೋಗ್ತಾ ಇರೋದು ಯಾರಪ್ಪ ಅಂದ್ರೆ ವೀರಶೈವ ಜನಾಂಗದವರು ಹೆಚ್ಚಾಗಿದ್ದಾರೆ. ಹಾಗಾಗಿ ಅವರು ಹಣ ಹಾಕಿ ಎಲ್ಲ ಮಾಡಿ ಆಯ್ತು. ಆದ್ರೆ
ಸೊ ದೇವಸ್ಥಾನದ ಒಳಗಡೆ ನೋಡ್ಬೋದಾಗಿದೆ.
ಈ ಜನಗಳಿಗೆ ಅವ್ರಿಗೆ ಗೊತ್ತು ಏನು ಅವರ ಚರಿತ್ರೆ ಎಲ್ಲೋ ಇದು ಮಾಡವ್ರೆ, ಅಧ್ಯಯನ ಮಾಡಿ ದೊಡ್ಡ ಜಟಕದಲ್ಲಿ ಇಂಥ ಐತೆ ಅಂತ ಒಂದ್ಸಾರಿ ಬಂದರು.
ಹ್ಮ್ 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 ಹ್ಮ್
ಎಲ್ಲಿ ಎಲ್ಲ ಸ್ನೇಹಿತರಾದರು.
ಹ್ಮ್
ಆಮೇಲೆ ಕೊನೆಗೆ ಅದಕ್ಕೆ ಜೀರ್ಣೋದ್ಧಾರಕ್ಕೆ ಏನು ಬೇಕೋ ಧರ್ಮಸ್ಥಳದವ್ರನ್ನೆಲ್ಲ ಇದು ಮಾಡಿ ಕಾಂಟ್ಯಾಕ್ಟ್ ಮಾಡಿ ನಾವು ಎಲ್ಲ ಹೋಗಿದ್ದೋ ಒಂದ್ಸಾರಿ ಧರ್ಮಸ್ಥಳಕ್ಕೂ ಹೋಗಿದ್ದೋ.
ಹ್ಮ್ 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 ಅವ್ರ ಜೊತೆ ನೀವು ಹೋಗಿದ್ರಾ? ಹೋಗಿದ್ರಿ.
ಶಿಥಿಲವಾಗಿ ಹೋಗಿತ್ತು, ಅದ್ರ ಒಳಗೆ ಹೋಗಕ್ಕೆ ಕಾಲಿಡಕ್ಕೆ ಆಯ್ತಿರ್ಲಿಲ್ಲ, ಆ ಲೆಕ್ಕ ಇದರಲ್ಲಿ ಇತ್ತು.
ಹ್ಮ್ ಹ್ಮ್
ಆಮೇಲೆ ಅವರು ಎಲ್ಲ ಇದು ಮಾಡಿದ್ರು, ಜೀರ್ಣೋದ್ಧಾರ ಮಾಡಿದ್ರು.
ಹ್ಮ್
ಒಳ್ಳೆ ಇವಾಗ ಒಳ್ಳೆ ಬಿಲ್ಡಿಂಗ್ ಇದೇ ದೇವಸ್ಥಾನನೇ ಆಗೈತೆ.
ತಮ್ಮ ಹೆಸರು ಏನಂತ ಗೊತ್ತಾಗಿಲ್ಲ.
ನೀಲ್ಕಂಠ.
ನೀಲ್ಕಂಠೇಶ್ವರ.
ಹ್ಞೂ, ಇದೇ ಊರಿನವ್ರು ಇದೆ.
ದೊಡ್ಡ ಇದೆ, ದೊಡ್ಡ ಜಟ್ಕದವ್ರೆ. ಪೂರ್ಣವಾಗಿ.
ಮೇಯ್ನ್ ಇವರಿಲ್ಲ ಅಂದ್ರೆ ಆ ದೇವಸ್ಥಾನ ಎಷ್ಟೊತ್ತಿಗೆ ಎಲ್ಲ ಪಾಳು ಬಿದ್ದು ಹೋಗ್ಬಿಟ್ಟಿತ್ತು.
ತಮ್ಮ ಹೆಸರು?
ಪ್ರಕಾಶ್ ಅಂತೇಳಿ.
ಪ್ರಕಾಶ್ ಅಂತ. ಇದೇ ಊರಿನವರು.
ಇದೇ ಅವ್ರ ಸರ್. ನಮ್ಮ ಸಾಹೇಬರು ಕರಿಮೂಲದ ಬಾಸ್ ಬಂದು ಒಂದು ಸಾರಿ ನಮ್ಗೆ ಭೇಟಿ ಮಾಡಿದರು.
ಹ್ಮ್
ಹಿಂಗೆ ಹಿಂಗೆ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಬೋದು ಅಂತೆಲ್ಲ ಹೇಳಿದರು.
ಹ್ಮ್
ಆದರೆ ಅದರಲ್ಲಿ ನಾನು ಒಬ್ಬ ಉದಾಸೀನವಾಗಿ ಮಾತಾಡಿದೆ, ಈ ಸಾಹೇಬರು ಮಾಡೋಕ್ಕೇನಿಲ್ಲ, ಇದೆಲ್ಲ ಮಾಡೋಕ್ಕಾಗುತ್ತಾ ಅಂತ.
ಹ್ಮ್ ಹ್ಮ್ ಹ್ಮ್
ಅವರೇ ಮುಂದೆ ನಿಂತು ಸಂಪೂರ್ಣ ಕೆಲಸ ಮಾಡಿಸಿ ಇವತ್ತು ಆ ಮಟ್ಟಕ್ಕೆ ಬಂದಿದೆ ದೇವಸ್ಥಾನ.
ಸೊ ಇವತ್ತೆಲ್ಲ ಉತ್ಸವ ಅದೆಲ್ಲ ನಡೀತಾ?
ಉತ್ಸವ ನಾಳೆ ನಾಡಿದ್ದು ಒಳ್ಳೆ ಉತ್ಸವ ಇದೆ.
ಉತ್ಸವ ನಡೆಯುತ್ತೆ.
ಹಾಂ,
ಖಲೀಮುಲ್ಲವರು ಅಂದರೆ ನೀವೆಲ್ಲರೂ ಸಹಕಾರ ಕೊಟ್ರಿ ಅವ್ರಿಗೆ.
ಹೌದು ಹೌದು ಹೌದು.
ಹಾಂ, ನೀವು ಊರಿನವ್ರು ಸಹಕಾರ ಇಲ್ಲದೆ ಇದ್ರೆ ಯಾರೋ ಏನು ಮಾಡೋಕ್ಕಾಗ್ತಿರ್ಲಿಲ್ಲ.
ಅಯ್ಯೋ ಸಹಕಾರ ನಮ್ಮ ಊರಿಂದ ಕೊಟ್ವಿ. ಅದು ಮೇಯ್ನು ಮುಖ್ಯ ಅವರು. ನಮ್ಗೆ ಗೊತ್ತೇ ಇಲ್ಲ, ಅದ್ರ ಬಗ್ಗೆನೇ ಏನು ವಿಚಾರ ಗೊತ್ತಿರಲಿಲ್ಲ.
ಹ್ಞೂ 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 ನೋಡಿ, ಇದು ಕೃಷ್ಣದೇವರಾಯ ಕಾಲದ ದೇವಸ್ಥಾನ ಅದು.
ಭಾಳ ಭಾಳ ಅಷ್ಟು ಅನುಕೂಲ ಮಾಡಿಕೊಟ್ರು. ಹೌದು ಹೌದು.
ಹ್ಞೂ ಅವ್ರ ಹೆಂಡತಿ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ.
ಇವತ್ತು ಇವತ್ತು ಬರ್ತಾ ಇರ್ತಾರೆ, ಹೆಚ್ಚು ಕಮ್ಮಿ 2 ತಿಂಗಳು 3 ತಿಂಗಳು ಒಂದು ಭೇಟಿ ಕೊಡ್ತಾ ಇರ್ತಾರೆ.
ಬರ್ತಿರ್ತಾರೆ, ಬರ್ತಾ ಇರ್ತಾರೆ.
ಹಾಂ, ಖಂಡಿತ ಬರ್ತಾರೆ.
ಹಾಂ ಅಂತ ಹೇಳ್ಬಿಟ್ಟು ಭಾರಿ ಸಂತೋಷ ಆಯಿತು, ಒಳ್ಳೆಯದಾಗಲಿ. ಸನಿಹದಲ್ಲೇ ಇದ್ದಂಥ ಒಂದು ಈಶ್ವರ ದೇವಸ್ಥಾನಕ್ಕೆ ನಾವು ಒಳಗಡೆ ಹೋದ್ವಿ. ನಮ್ಮ ಕಣ್ಣಿಗೆ ಬಿದ್ದಿದ್ದು ಈ ಒಂದು ಶಾಸನಕಲ್ಲು. ಎಪಿಗ್ರಾಫಿಯಾದಲ್ಲಿ ಇದ್ರ ಬಗ್ಗೆ ಬಹಳ ವಿಶೇಷವಾದಂಥ ಮಾಹಿತಿ ಇದೆ. ಹೊಯ್ಸಳ ವೀರಬಳ್ಳಾಳ ದೇವ 2 ಇವರ ಕಾಲದಲ್ಲಿ ದುಮ್ಮಯ್ಯ ನಾಯಕ ಅನ್ನೋರ ವಂಶಾವಳಿ ಬಗ್ಗೆ ಒಂದು ನೀಡಲಾಗಿರುವಂಥ ಒಂದು ಕಲ್ಲು. ಇಲ್ಲಿ ದಾನದತ್ತಿ ನೀಡೋರ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ. ಎರಡು ಹಂತದಲ್ಲಿ ಇಲ್ಲಿ ಶಾಸನ ಕಲ್ಲನ್ನು ಬರೆಸಲಾಗಿದೆ. ಮೊದಲನೇ ಹಂತ ಹಾಗೂ ಕೆಳ ಹಂತದಲ್ಲಿ ಒಂದು ಪಟ್ಟಿಯ ಮೇಲೆ ಅದನ್ನು ಮುಂದುವರಿಸಿರೋದು ಸಹಿತ ಕಂಡುಬರುತ್ತೆ. ಹೆಚ್ಚಿನ ಮಾಹಿತಿ ನಮ್ಮ ಖಲೀಮುಲ್ಲಾ ಅವರು ಹೇಳ್ತಾರೆ, ಬನ್ನಿ ಕೇಳೋಣ.
ಈಶ್ವರ ದೇವಸ್ಥಾನ ಸರ್ ಇದು.
ಹ್ಞೂ
ಆ ಒಳಗಡೆ ಇದು ಹೊಯ್ಸಳರ ಕಾಲದ ದೇವಸ್ಥಾನ ಇದು.
ಹ್ಞೂ ಹ್ಞೂ
ಇದನ್ನ ಒಳಗಡೆ ಒಂದು ಶಾಸನ ಇದೆ.
ಹ್ಞೂ
ಆ ಶಾಸನದ ಪ್ರಕಾರ ಇಲ್ಲಿ ಆಡಳಿತಗಾರ ದುಮ್ಮಯ್ಯ ನಾಯಕ ಅಂತ.
ಹ್ಞೂ ಹ್ಞೂ ಓಕೆ.
ಆ ದುಮ್ಮಯ್ಯ ನಾಯಕನ ಶಾಸನ ಇದೆ.
ಹ್ಞೂ
ಪಕ್ಕದಲ್ಲೇ ಒಂದು 2 ಕಿಲೋಮೀಟರ್ ದೂರದಲ್ಲೇ ದುಮ್ಮಸಂದ್ರ ಅಂತ ಒಂದು ಊರಿದೆ.
ಹ್ಞೂ
ಈ ದುಮ್ಮಯ್ಯ ನಾಯಕನ ಊರದು ದುಮ್ಮಸಂದ್ರ.
ಹ್ಞೂ
ದುಮ್ಮಸಂದ್ರ ಅಂತ ಯಾಕೆ ಬಂತು ಅಂದರೆ, ಅವನು ಬಹಳ ದೊಡ್ಡ ಕೆರೆಯನ್ನು ನಿರ್ಮಿಸಿದ್ದಾನೆ.
ಹ್ಞೂ
ಬಹಳ ದೊಡ್ಡದಿದೆ ಕೆರೆ.
ಹ್ಞೂ ಹ್ಞೂ
ಆ ಕೆರೆ ಇದೆ. ಹಾಗಾಗಿ ಇದನ್ನ ಮತ್ತೆ ಇದು ಕುಣಿಗಲ್ ಸೀಮೆ ಅಂತ ಇದೆ ಇಲ್ಲಿ.
ಇದು ಕುಣಿಗಲ್ ಸೀಮೆ.
ಕುಣಿಗಲ್ ಸೀಮೆ ಅಂತ ಇದೆ ಶಾಸನದಲ್ಲಿ. ಅದರಲ್ಲಿ ಈತ ದತ್ತಿ ಬಿಟ್ಟಿದ್ದಾನಲ್ಲ, ಅದರಲ್ಲಿ ಡ್ಯಾನ್ಸಿಂಗ್ ಗರ್ಲ್ಸ್ಗೂ ಕೊಟ್ಟಿದ್ದಾನೆ.
ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಮಯದಲ್ಲಿ ನರ್ತನೆ ಮಾಡುವಂತ
ಅವ್ರಿಗೂ ಸಹ ದತ್ತಿಯನ್ನು ಬಿಟ್ಟಿದ್ದಾನೆ. ಪಕ್ಕದಲ್ಲೇ ಇದೆ ಕೆರೆ, ಬಹಳ ವಿಶಾಲವಾಗಿದೆ ದುಮ್ಮಸಂದ್ರದ ಕೆರೆ ಅದು.
ಇಲ್ಲಿ.
ಅವನು ದುಮ್ಮೆಯ ನಾಯಕ ಕಟ್ಟಿಸಿದ್ದು. ವಿಜಯನಗರದ ಹೊಯ್ಸಳರ ಕಾಲದ ಸಾಮಂತ ದೊರೆ ಅವನು. ಈ ದೇವಸ್ಥಾನ ಸಹ ಹೊಯ್ಸಳರ ಕಾಲದಲ್ಲೇ ರಚನೆ ಆಗಿರೋದು. ಹೊರಗೋಡೆಗಳೆಲ್ಲ ಬಿದ್ದೋಗಿ ಇದನ್ನ ಹೊಸದಾಗಿ ಕಟ್ಕೊಂಡಿದ್ದಾರೆ ಅಷ್ಟೇ. ಒಳಗಡೆ ಶಿಲ್ಪ ಎಲ್ಲ ಇರೋದು ಹೊಯ್ಸಳರ
ಕಾಲದ್ದೇ. ದೇವಸ್ಥಾನದ ಒಳಗಡೆ ಒಂದು ಶಾಸನ ಇದೆ ಅಂತ.
ಇದು ನಮ್ಮ ದೇಶದ ಕೋಮು ಸೌಹಾರ್ದತೆ ಬಗ್ಗೆ ವಿಶೇಷವಾದ ಜಾಗ ಇದು. ಇದು ಫಕೀರಪ್ಪನ ಗದ್ದಿಗೆ ಅಂತ. ಫಕೀರಪ್ಪನ ಗದ್ದಿಗೆ ಅಂತ. ಗದ್ದಿಗೆ ಅಂತ ಅಂದ ತಕ್ಷಣ ಏನಂದ್ರೆ, ಫಕೀರಪ್ಪ ಇಲ್ಲಿ ಕುಳಿತು ಅವನು ತಪಸ್ಸು ಮಾಡ್ದ ಅನ್ನೋ ನಂಬಿಕೆ ಇದೆ. ಇಲ್ಲಿ ಒಂದು ಶಿವಲಿಂಗದ ತರ ಇದೆ. ಅದಕ್ಕೆ ಶಿವನ ಮುಖವಾಡ, ತಾಮ್ರದ ಮುಖವಾಡವನ್ನ, ಹಿತ್ತಾಳೆ ಮುಖವಾಡವನ್ನ ಹಾಕಿದ್ದಾರೆ. ಮತ್ತೆ ಇಲ್ಲಿ ಒಳಗಡೆ ಹೋಗೋಕೆ ಯಾರಿಗೂ ಅವಕಾಶ ಇಲ್ಲ. ಆ ಅರ್ಚಕರು ಮಾತ್ರ ಒಳಗಡೆ ಹೋಗ್ತಾರೆ. ಅಷ್ಟೊಂದು ಶುಚಿ ಆ ತರದ ಇದನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಯಾರಪ್ಪ ಇದು ಅಂದ್ರೆ ಫಕೀರಪ್ಪ ಇದ್ದಂತ ಜಾಗ, ಫಕೀರಪ್ಪನ ಗದ್ಗೆ ಅಂತ ಇದನ್ನ ಕರೀತಾರೆ. ಬಹಳ ನಿಷ್ಠೆಯಿಂದ ಎಲ್ಲರೂ ಇದನ್ನ ಪೂಜೆ ಮಾಡ್ತಾರೆ. ಈ ಊರು ದೊಡ್ಡ ಜಟಕ. ಇದರ ಪಕ್ಕದಲ್ಲೇ ಒಂದು ಅನ್ನುವಂಥ ಒಂದು ಗ್ರಾಮ ಇದೆ. ಅಲ್ಲಿ 90% ಭಾಗ ಇರೋದು ಮುಸಲ್ಮಾನರು. ಮತ್ತೆ ಇದೇ ಊರಲ್ಲಿ ಒಂದು ಮುಸಲ್ಮಾನರ ಗೋರಿ ಇದೆ. ಬಹುಶಃ ಅದು ಈ ಫಕೀರಪ್ಪನ ಗೋರಿನೇ ಅಂತ ನಾವು ಭಾವಿಸ್ಬೋದು ಬಹುಶಃ. ಆ ಗೋರಿಗೆ ಆ ಒಳಗೆರೆಪುರದ ಮುಸಲ್ಮಾನರು ನಡ್ಕೊಳ್ತಾರೆ. ಈ ಗದಿಗೆಗೆ ಈ ಊರಲ್ಲಿ ಬಹುತೇಕ ಜನ ವೀರಶೈವರಿದ್ದಾರೆ. ಎಲ್ಲ ಜನಾಂಗದವರು ಇದ್ದಾರೆ, ಬಹುತೇಕ ಜಾಸ್ತಿ ಹೆಚ್ಚಾಗಿ ವೀರಶೈವರಿದ್ದಾರೆ. ಅವರು ಈ ದೇವಸ್ಥಾನವನ್ನು ನಡ್ಕೊಳ್ತಾರೆ. ನೋಡಿ, ಕೋಮು ಸೌಹಾರ್ದತೆಗೆ ಒಳ್ಳೆಯ ನಿದರ್ಶನ ಅಂದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಆಗಿನ ಕಾಲದಲ್ಲಿ ಆ ಜನರ ನಡತೆ ಇತ್ತಲ್ಲ.
ಈ ಒಂದು ದೇವಸ್ಥಾನ. ಹೌದು.
ಇಲ್ಲಿ ಕೃಷ್ಣರಾಜಪೇಟೆ ತಾಲೂಕಲ್ಲಿ ಒಂದು ಸಿಂಧಘಟ್ಟ ಅಂತ ಊರಿದೆ. ಅಲ್ಲಿ ಬಾಬು ಶೆಟ್ಟಿ ಅನ್ನೋನು ಮಸೀದಿ ಕಟ್ಟಿಸ್ಬಿಡ್ತಾನೆ. ಆ ಶಾಸನದಲ್ಲಿ ಏನಿದೆ ಅಂದ್ರೆ ಕಲ್ಲ ಮಸೀದಿಯ ದೇವಸ್ಥಾನ ಅಂತ ನೋಡಿ. ಏನ್ ಹೇಳಿ, ಮಸೀದಿಯ ದೇವಸ್ಥಾನ ಅಂತಾನೆ.
ಕಲ್ಲ
ಅಂದ್ರೆ ಅವ್ರಿಗೆ ಮಸೀದಿ ಬೇರೆ ಅಲ್ಲ, ದೇವಸ್ಥಾನ ಬೇರೆ ಅಲ್ಲ, ಹಾಗೆ ನಡ್ಕೊಂಡು ಬಂದಂಥ ಜನ ಅವರು, ಹಿರಿಯರು.
ಸೊ ಅಂತಹದೇ ಒಂದು ಜಾಗ ಇಲ್ಲಿ ನಾಗಮಂಗಲ ತಾಲೂಕಲ್ಲಿದೆ.
ದೇವಸ್ಥಾನದ ಹೊರಗಡೆ ಬಂದಾಗ ಎಡಭಾಗದಲ್ಲಿ ಒಂದು ವೀರಗಲ್ಲು ನಮಗೆ ಸಿಕ್ತು. ಪೊದೆಗಳೆಲ್ಲ ಬೆಳ್ಕೊಂಡು ಸಂಪೂರ್ಣವಾಗಿ ಮರೆಯಾಗಿದ್ದಂಥ ಈ ಕಲ್ಲನ್ನು ಸೆತ್ತೆಗಳನ್ನ ತೆಗೆದು ನೋಡಿದಾಗ ಈ ವೀರಗಲ್ಲು ಬಹಳ ವಿಶೇಷ ಹೊಂದಿರೋದು ಕಂಡುಬಂತು. ಇದು 12 ಅಥವಾ 13ನೇ ಶತಮಾನಕ್ಕೆ ಸೇರಿದೆ ಅಂತ ಹೇಳಿ ಎಪಿಗ್ರಾಫಿಯಾದಲ್ಲಿ ಇದನ್ನು ದಾಖಲೆ ಮಾಡಿದ್ದಾರೆ. ಇದು ಬಲ್ಲಜ ಅನ್ನೋ ಒಬ್ಬ ಯೋಧ ಅಥವಾ ವೀರ ಈ ಒಂದು ಯಾವುದೋ ಒಂದು ಯುದ್ಧದಲ್ಲಿ ಮರಣ ಹೊಂದು ಅದು ಕೈಲಾಸ ಸೇರಿಕೊಂಡಿದ್ದಾರೆ. ಅವರ ಹೆಸರು ಸೂರ್ಯಚಂದ್ರ ಇರೋ ತನಕ ಶಾಶ್ವತವಾಗಿ ಇರಲಿ ಅಂತ ಹೇಳಿ ವೀರ ಬಲ್ಲಾಳ ಕಾಲದಲ್ಲಿ ನಡೆಸಿರುವಂಥ ಒಂದು ವೀರಗಲ್ಲು. ಆದರೆ ಊರಿನ ಹೆಮ್ಮೆಯ ಯೋಧ ಸೂರ್ಯಚಂದ್ರ ಇರೋ ತನಕ ಇವರ ಹೆಸರು ಶಾಶ್ವತವಾಗಿರಲಿ ಅನ್ನೋ ಒಂದು ಆಸೆಯಿಂದ ನಿರ್ಮಿಸಿದಂಥ ಈ ಒಂದು ವೀರಗಲ್ಲು ಸೂರ್ಯಚಂದ್ರ ಇರೋ ಅಂಥ ಹೊತ್ತಲ್ಲೇ ಜನರ ಅವಕೃಪೆಗೆ ಒಳಗಾಗಿ ಯಾರಿಗೂ ಬೇಡವಾಗಿ ನಿಂತಿದೆ. ಊರಿನವರು ಇದನ್ನು ಸಂರಕ್ಷಣೆ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು. ಇದೆಲ್ಲ ವಿಚಾರಗಳನ್ನ ನಾವುಗಳು ನೋಡಿ ನಿಜವಾಗ್ಲೂ ಒಂದು ಇತಿಹಾಸದ ಒಡಲೊಳಗೆ ಪ್ರಯಾಣ ಮಾಡಿ ಮತ್ತೆ ನಾಗಮಂಗಲದ ಹಾದಿ ಹಿಡಿದ್ವಿ. ಕನ್ನಡ ನಾಡಿನ ಎಷ್ಟೋ ಹಳ್ಳಿಗಳಲ್ಲಿ ಊರಿನ ಇತಿಹಾಸ ಸಾರುವಂಥ ಸ್ಮಾರಕಗಳು, ವೀರಗಲ್ಲುಗಳು, ದೇವಾಲಯಗಳು ಎಲ್ಲವೂ ಯಾರಿಗೂ ಬೇಡವಾಗಿರದೇ ಇರುವಂಥ ಒಂದು ವಿಚಾರಗಳಾಗಿರೋದು ನಿಜವಾಗ್ಲೂ ಶೋಚನೀಯ. ಕನ್ನಡ ನಾಡಿನ ಹೆಮ್ಮೆಯ ಕುರುಹುಗಳನ್ನು ಉಳಿಸಿಕೊಳ್ಳೋದು ನಮ್ಮ ಪ್ರತಿಯೊಬ್ಬ ಕನ್ನಡಿಗರ ಆದ್ಯ ಕರ್ತವ್ಯ ಅಲ್ವಾ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ಖಲೀಮುಲ್ಲಾ ಅವರು ಇನ್ನೊಂದು ಊರಿನಲ್ಲಿ ಸಂರಕ್ಷಣೆ ಮಾಡಿರುವಂಥ ಇನ್ನೊಂದು ಅದ್ಭುತವಾದಂಥ ದೇವಸ್ಥಾನದ ಪರಿಚಯ ನಿಮಗೆ ಮಾಡಿಕೊಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಮತ್ತೆ ಸಿಗೋಣ. Thank you.